ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿಯವರನ್ನು ಮತ್ತೊಮ್ಮೆ ಗೆಲ್ಲಿಸಬೇಕೆಂದು ಗಳತಗಾ ಗ್ರಾಮದ ಹನುಮಾನ್ ಮಂದಿರದಲ್ಲಿ ಪೂಜೆ ಸಲ್ಲಿಸಿ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿದ ಕಾಂಗ್ರೆಸ್ ಕಾರ್ಯಕರ್ತರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿಯವರನ್ನು ಮತ್ತೊಮ್ಮೆ ಆರಿಸಿ ತರಬೇಕೆಂದು ಗಳತಗಾ ಗ್ರಾಮದ ಗ್ರಾಮ ದೇವರಾದ ಹನುಮಾನ್ ಮಂದಿರದಲ್ಲಿ ಪೂಜೆ ಮಾಡಿ ಕಾಂಗ್ರೆಸ್ ಪ್ರಚಾರಕ್ಕೆ ಚಾಲನೆ ನೀಡಲಾಯಿತು. ಜಿಲ್ಲಾ ಪಂಚಾಯತ್ ಸದಸ್ಯ ರಾಜೇಂದ್ರ ವಡ್ಡರ್ ಹಾಗೂ ಯುವ ಧುರೀಣ ಸಂಜಯ್ ಕಾಗೆ ಮಾತನಾಡಿದರು.
ಪ್ರಥಮವಾಗಿ ಊರಿನ ದೇವರಾಗಿರ್ತಕ್ಕಂಥ ಹನುಮಾನ್ ದೇವರ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ, ಇವತ್ತಿನ ದಿವಸ ಇಪ್ಪತ್ತ್ ಮೂರನೇ ತಾರೀಕು ಬರ್ತಕ್ಕಂಥ ಲೋಕಸಭೆಯ ಚುನಾವಣೆಗೋಸ್ಕರ ಪ್ರಚಾರದ ಒಂದು ಮುಹೂರ್ತವನ್ನು ಮಾಡಲಿಕ್ಕೆ ನಾವೆಲ್ಲರೂ ಇಲ್ಲಿ ಕಾಂಗ್ರೆಸ್ನ ಪ್ರಮುಖ ಎಲ್ಲ ಮುಖಂಡರು, ಕಾರ್ಯಕರ್ತರು, ಹಿರಿಯರು ಇಲ್ಲಿ ಸೇರಿದ್ದೇವೆ. ಯಾಕಂದ್ರೆ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಕಾಶನ ಹುಕ್ಕೇರಿ ಅವರು ಈ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಇರ್ತಾರೆ. ಆದ್ರಿಂದ ಪ್ರಕಾಶನ ಹುಕ್ಕೇರಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಮನೆ ಮನೆಗೆ ಗೊತ್ತಾದಂಥ ಮಾತು. ಯಾಕಂದ್ರೆ ಅವ್ರ ಬಗ್ಗೆ ಹೇಳಲಿಕ್ಕೆ ಅಷ್ಟೇನಿಲ್ಲ. ಯಾಕಂದ್ರೆ ಹಿಂದಕ್ಕಿನ ಹದಿಮೂರು ಹಳ್ಳಿ ಯಾವಾಗ ಸದಲಗ ವಿಧಾನಸಭೆದಾಗಿದ್ದು ಅವಾಗ ಬಹಳಷ್ಟು ಕೆಲಸಗಳನ್ನು ಗಳತಾಗಿ ಮಾಡಿದ್ದರು. ಅದರಾಗಿಂದ ಪ್ರಮುಖ ಅಂದ್ರೆ ಕುಡಿಯುವ ನೀರಿನ ಸಲುವಾಗಿ ಒಂದು ಲ ಒಂದು ಕೋಟಿ ಅರವತ್ಮೂರು ಲಕ್ಷ ಗಳತಗಾ ಪ್ರಪ್ರಥಮವಾಗಿ ಯಾರಾದ್ರೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ರೆ ಅದು ಪ್ರಕಾಶನ ಹುಕ್ಕೇರಿ ಅವರು. ಅದೇ ರೀತಿಯಾಗಿ ನವಗ್ರಾಮ ಇರ್ಬೋದು, ಊರಿನಲ್ಲಿರ್ತಕ್ಕಂಥ ರಸ್ತೆಗಳಿರ್ಬೋದು, ಆ ನಮ್ಮ ವಾಡಿಗಳಿರ್ತಕ್ಕಂಥ ವಾಡಿಗೆ ಸೇರ್ಲಿಕ್ಕೆ ಇರ್ತಕ್ಕಂಥ ಎಲ್ಲ ರಸ್ತೆಗಳನ್ನು ಕೂಡ ಅವರು ಸ್ವಚ್ಛ ಸ್ವಚ್ಛ ಗ್ರಾಮನು ಕೂಡ ಅವರು ಮಾಡಿದ್ದಾರೆ. ಅವರ ಕೆಲಸಗಳು ಬಹಳಷ್ಟಿವೆ. ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅವರು ಜಯಶಾಲಿಗಳಾಗಿರ್ತಕ್ಕಂಥ ತಮ್ಮ ನಾ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು, ಆ ಲೋಕಸಭಾ ಸದಸ್ಯರಲ್ಲಿ ಹೆಚ್ಚಾನೆಚ್ಚು ಅನುದಾನವನ್ನು ಯಾರಾದರೂ ತಂದಿರತಕ್ಕಂಥ ಲೋಕಸಭಾ ಸದಸ್ಯರು ಪ್ರಕಾಶನ ಹುಕ್ಕೇರಿ ಅವರು. ಯಾಕಂದ್ರೆ ಏಳ್ನೂರ ಅರವತ್ತು ಕೋಟಿ ರೂಪಾಯಿಗಳಷ್ಟು ದೊಡ್ಡ ಪ್ರಮಾಣದ ಹಣವನ್ನು ಲೋಕಸಭಾ ಒಂದು ನಿಧಿಯಿಂದ ತಂದಿರ್ತಾರೆ. ಆ ಕಾರಣಕ್ಕಾಗಿ ಊರಿನಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಸೇರ್ಕೊಂಡು ಅವರು ಅವರಿಗೆ ಆದಷ್ಟು ಮಟ್ಟಿಗೆ ಎಷ್ಟು ಲೀಡ್ ನಾವು ಕೊಡ್ತೇವಂತ ಜವಾಬ್ದಾರಿ ತಗೊಂಡು ಚುನಾಯಿತರಾಗಿ ಮಾಡ್ಬೇಕಂತ ತಮ್ಮ ಸ್ವಸಹಾಯ ಸಂಘಗಳನ್ನು ಕೂಡ ಅವರು ಸ್ಥಾಪನೆ ಮಾಡಿದ್ರು. ಅದನ್ನು ಕೂಡ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಅದೇ ಕಾರಣಕ್ಕಾಗಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಗಳತಗದಿಂದ ಆದಷ್ಟು ನಾವು ಲೀಡ್ ಕೊಡ್ತಕ್ಕಂಥ ಪ್ರಯತ್ನವನ್ನು ತಾವೆಲ್ಲರೂ ಮಾಡ್ಬೇಕಂತ ಹೇಳುತ್ತಾ ವಿಜಯಶಾಲೆಗಳನ್ನು ಪ್ರಕಾಶನ ಹುಕ್ಕೇರಿಯನ್ನು ಮಾಡಬೇಕಂತ ತಮ್ಮ ಮೂಲಕ ನಾನು ಕೇಳಿಕೊಳ್ತಾ ಇದ್ದೀನಿ.
ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರಕ್ಕೆ ಸ್ಪರ್ಧಿಸಿದಂತ ಶ್ರೀ ಪ್ರಕಾಶ್ ಬಾಬಣ್ಣ ಹುಕ್ಕೇರಿ ಅವರು ಗಳತಗಾ ಗ್ರಾಮಕ್ಕೆ ಅನನ್ಯವಾದ ಕೊಡುಗೆಗಳನ್ನು ಕೊಟ್ಟಿರುತ್ತಾರೆ. ಅದರಲ್ಲಿ ಪ್ರಮುಖವಾದಂತಂದ್ರೆ P U C college science, commerce, arts ಗಳತಗದಲ್ಲಿ ಪ್ರಾರಂಭ ಮಾಡಿದಂತ ಶ್ರೇಯ ಯಾರಿಗಾದ್ರೂ ಸೇರ್ತದೆ ಅಂದರೆ ಪ್ರಕಾಶ್ ಬಾಬಣ್ಣ ಹುಕ್ಕೇರಿಗೆ. ಅದರಿಂದ ಸುಮಾರು ಸುತ್ತಮುತ್ತಲಿನ ಹಳ್ಳಿಯಲ್ಲಿ ನಾಲ್ಕುನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಗಳತಗಾ ಗ್ರಾಮದಲ್ಲಿ ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸುವ ಪ್ರತಿಯೊಂದು ವ್ಯವಸ್ಥಾಪನೆ ಆಗಲಿ ಇದಾಗಲಿ ಅಲ್ಲಿ ಕಾಲೇಜಿಗೆ ಬೇಕಾದಂಥ ಫಂಡ್ಸ್ ಅನ್ನು ಪ್ರಕಾಶ್ ಬಾಬಣ್ಣ ಹುಕ್ಕೇರಿ ಅವರು ಕೊಟ್ಟಿರ್ತಾರೆ. ಹಾಗಾಗಿ ಹೊಸದಾಗಿ ಹತ್ತೊಂಬತ್ ನೂರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗಳತಗಾ ಗ್ರಾಮಕ್ಕೆ ಪ್ರತಿಯೊಂದು ರಸ್ತೆಯ ಸಂಪರ್ಕ ಕಲ್ಪಿಸೋಕ್ಕಾಗಿ ಸುಮಾರು ಎರಡು ಕೋಟಿ ರೂಪಾಯಿ ಅನುದಾನವನ್ನು ಪ್ರಕಾಶ್ ಬಾಬಣ್ಣ ಹುಕ್ಕೇರಿ ಅವರು ಕೊಟ್ಟಿರ್ತಾರೆ. ಅದಲ್ಲದೆ ಸಿದ್ದೇಶ್ವರ ಗುಡಿ ಹತ್ತಿರ ನಮ್ಮ ಒಂದು ಲಿಂಗಾಯತ್ ಸಮುದಾಯ ಭವನ ಅಂತ ಮೂವತ್ತು ಲಕ್ಷ ರೂಪಾಯಿಯನ್ನು ಅನುದಾನವನ್ನು ಕೊಟ್ಟು ಆ ಕಟ್ಟಡವನ್ನು ಪೂರ್ಣ ಹಂತದಲ್ಲಿ ಆಗುತ್ತದೆ. ಹೀಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಂತ ಪ್ರಕಾಶ್ ಬಾಬಣ್ಣ ಹುಕ್ಕೇರಿಯವರು ಗಳತಗಾ ಗ್ರಾಮದ ವತಿಯಿಂದ ಅತ್ಯಧಿಕ ಮತಗಳ ಕೊಟ್ಟು ಗಳತಗಾದಿಂದ ಅವರನ್ನು ಪುನರಾಯ್ಕೆ ಮಾಡಿ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸುತ್ತೇನೆ. ಅದಲ್ಲದೆ ಗಳತಗಾ ಗ್ರಾಮಕ್ಕೆ ಜೈನ್ ಸಮುದಾಯ ಭವನ ಜಿನವಾಣಿ ಮಹಿಳಾ ಮಂಡಳವನ್ನು ಸಂಪೂರ್ಣ ಕಟ್ಟಡವನ್ನು ಪೂರ್ಣಗೊಳಿಸಿದಂತ ಶ್ರೇಯ ಅದು ಯಾರಿಗೆ ಸೇರುತ್ತಕ್ಕಂದರೆ ಪ್ರಕಾಶ್ ಬಾಬಣ್ಣ ಹುಕ್ಕೇರಿ ಅವರಿಗೆ ಸೇರುತ್ತದೆ. ಅದಲ್ಲದೆ ಬಿ ಸಿ ಎಂ ಹಾಸ್ಟೆಲ್ ಇವತ್ತು ಗಳತಗಾ ಗ್ರಾಮದಲ್ಲಿ ಇರತಕ್ಕಂಥ ಎಸ್ ಸಿ ಎಸ್ ಟಿ ಹುಡುಗರು ಇರ್ಬೋದು ಅಥವಾ ಜನರ ಜನರಲ್ ಅಥವಾ ಗರೀಬ ಪರಿಸ್ಥಿತಿ ಬಡವ ಪರಿಸ್ಥಿತಿಯ ಬಂದಂತ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನ ಕಲಿಸುವ ಒಂದು ಬಿ ಸಿ ಎಂ ಹಾಸ್ಟೆಲ್ ಅನ್ನು ಪ್ರಕಾಶ್ ಬಾಬಣ್ಣ ಹುಕ್ಕೇರಿ ಅವರು ಇಲ್ಲಿ ಗಳತಗಾ ಗ್ರಾಮಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಾರೆ.
ಗಂಗಾ ಕಲ್ಯಾಣ ಐದು ಯೋಜನೆ, ಗಂಗಾ ಕಲ್ಯಾಣದ ಐದು ಯೋಜನೆ.
ಅದಲ್ಲದೆ ಗಳತಗಾ ಗ್ರಾಮಕ್ಕೆ ಸುಮಾರು ಐದು ಗಂಗಾ ಕಲ್ಯಾಣ ಯೋಜನೆಗಳನ್ನು ಪ್ರಕಾಶ್ ಬಾಬಣ್ಣ ಹುಕ್ಕೇರಿ ಅವರು ಮಾಡಿಸಿಕೊಟ್ಟಿರ್ತಾರೆ. ಪ್ರವಾಸಿ ಮಂದಿರವನ್ನು ಸಹ ಅವರೇ ಮಾಡಿಕೊಟ್ಟಿರ್ತಾರೆ.
ಈ ಸಂದರ್ಭದಲ್ಲಿ ಆನಂದ್ ಗಿಂಡೆ, ಬಸವರಾಜ್ ಪಾಟೀಲ್, ಪ್ರಕಾಶ್ ಗಿಂಡೆ, ವಸಂತ್ ಧರವ್, ಅಲ್ಗೌಡ ಪಾಟೀಲ್, ಮಾನ್ಸಿಂಗ್ ದೇಸಾಯಿ, ಶಿವಾನಂದ್ ಪಾಟೀಲ್, ಪ್ರಕಾಶ್ ಮಾನೆ, ಭಾರತ್ ಕೋಂಡೇಕರ್, ಕಾಕಾ ಬೇಲೇಕರ್, ಸುರೇಶ್ ಕೋಂಡೇಕರ್, ದೀಪಕ್ ಚಂಡ್ಕೆ, ಉದಯ್ ಚೌಗ್ಲೆ, ಸುಧಾಕರ್ ಶೆಟ್ಕಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.